Good evening friends. ಇಂಗ್ಲೀಷಲ್ಲಿ ಇರುವ ಸಮಾನಾರ್ಥಕ ಪದಗಳನ್ನ ನಾವು synonyms ಅನ್ಬೇಕಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಸಮಾನ ಅರ್ಥಕ ಇರುವಂಥ ಶಬ್ದಗಳಿವೆ, ಅವುಗಳ ಅರ್ಥಗಳು ಕನ್ನಡದಲ್ಲಿವೆ, ನಮಗೆ ಗೊತ್ತಾಗಬೇಕು, ತಿಳ್ಕೋಬೇಕು ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಡು ಸಾಮ್ಯತೆ ಅಥವಾ ಹೋಲಿಕೆ ಅಂತ ಇದ್ದಾಗ ಅದಕ್ಕೆ ಅನಾಲಜಿ ಅಥವಾ ಸಿಮಿಲಾರಿಟಿ ಅಥವಾ ರಿಸೆಂಬ್ಲೆನ್ಸು ಅನ್ಬೇಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಪ್ರಾಚೀನ ಅಥವಾ ಅತಿ ಹಿಂದಿನ ಅಂತ ಹೇಳೋದಕ್ಕೆ ನಾವು ಇಂಗ್ಲೀಷಲ್ಲಿ ancient or old or hoary ಅನ್ಬೇಕಾಗುತ್ತೆ. Next word is ಸಿಟ್ಟಿಗೆಬ್ಬಿಸು ಅನ್ನೋದಕ್ಕೆ ಇಂಗ್ಲೀಷಲ್ಲಿ annoy or vex or irritate ಅಂತ ಹೇಳ್ಬೇಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಚಿಂತೆ ಅಥವಾ ಆತಂಕ ಅಥವಾ ದುಗುಡ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ಆ್ಯಂಗ್ಸೈಟಿ ಅಥವಾ ವರಿ ಅಥವಾ ಕನ್ಸರ್ನು ಅಂತ ಹೇಳೋಕ್ಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಶಬ್ದ ವಾರ್ಷಿಕ ಅನ್ನೋದನ್ನು ಇಂಗ್ಲೀಷಲ್ಲಿ ಆ್ಯನ್ಯುವಲ್ ಅಥವಾ ಇಯರ್ಲಿ ಅನ್ಬೇಕಾಗುತ್ತೆ. ನೆಕ್ಸ್ಟ್ synonyms is ಉತ್ತರ. ಉತ್ತರಕ್ಕೆ ನಾವು ಇಂಗ್ಲೀಷಲ್ಲಿ ಆನ್ಸರ್ ಅಥವಾ ರಿಪ್ಲೈ ಅಥವಾ ರೆಸ್ಪಾನ್ಸ್ ಅನ್ಬೇಕಾಗುತ್ತೆ. ನಂತರ ಹಸಿವು ಅಥವಾ ಬಯಕೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು appetite or hunger or craving ಅಂತ ಹೇಳೋಕ್ಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಬಂಧಿಸು ಅಥವಾ ಸೆರೆಹಿಡು ಸೆರೆ ಹಿಡಿ ಅನ್ನೋದಕ್ಕೆ ಇಂಗ್ಲೀಷಲ್ಲಿ arrest or capture or detain ಅಂತ ಹೇಳೋಕ್ಕಾಗುತ್ತೆ ಮತ್ತು ಬರೆಯೋಕ್ಕಾಗುತ್ತೆ. ನಂತರ ಮುಟ್ಟು ಅಥವಾ ತಲುಪು ಅಂತ ಹೇಳೋದಕ್ಕೆ ನಾವು ಇಂಗ್ಲೀಷಲ್ಲಿ ಅರೈವ್ ಆರ್ ರೀಚ್ ಅಂತ ಹೇಳಬೇಕಾಗುತ್ತೆ. ನಂತರ ಜಂಬ ಅಥವಾ ಸೊಕ್ಕು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು arrogance or pride or ego ಅಂತ ಹೇಳಬೇಕು ಮತ್ತು ಬರೀಬೇಕು. ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ synonyms ಶಬ್ದಗಳನ್ನ ತಿಳ್ಕೊಳ್ಳೋಣ. ಸಾರಿ, ಹೊಸ ಹೊಸ synonyms ಪದಗಳನ್ನ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.